ನಮ್ಮ ಆನೆಗಳ ಒಂದು ಗಜ ನಡಿಗೆ ನೋಡೋಕೆನೆ ತುಂಬಾನೇ ಖುಷಿ ಆಗುತ್ತೆ. ಈಗ ಕಂಪ್ಲೀಟ್ ಆಗಿ ಸ್ನಾನ ಎಲ್ಲವೂ ಕೂಡ ಮುಗಿದ ಬಳಿಕ ವಾಕನ್ನ ಕೂಡ ನಮ್ಮ ಒಂದು ಆನೆಗಳು ಸ್ಟಾರ್ಟ್ ಮಾಡ್ತವೆ. ನೋಡ್ತಾ ಇರ್ಬೋದು, ಅಭಿಮನ್ಯುಗೂ ಕೂಡ ಆ ಸ್ನಾನವನ್ನ ಮಾಡಿಸ್ತಾರೆ. ಕಂಪ್ಲೀಟ್ ನಮ್ಮ ಎಲ್ಲ ಆನೆಗಳಿಗೂ ಕೂಡ ಸ್ನಾನವನ್ನ ಮಾಡಿಸಲಾಗುತ್ತೆ. ಪ್ರತಿ ದಿನವೂ ಕೂಡ ಸ್ನಾನ ಇರುತ್ತೆ. ಅರಮನೆಯ ಒಂದು ಆವರಣದಲ್ಲಿ ಪ್ರತ್ಯೇಕವಾದಂತ ಆನೆಗಳಿಗೆ ಅಂತಾನೆ ಒಂದು ದೊಡ್ಡದಾಗಿರುವಂತಹ ಜಾಗ ಇದೆ. ಸೊ ಅಲ್ಲಿ ಆನೆಗಳನ್ನ ಮಲಗಿಸಿ ಆ ಸ್ನಾನವನ್ನ ಮಾಡಿಸಲಾಗುತ್ತೆ. ನಂತರ ವಾಕ್ಗೆ ಕರ್ಕೊಂಡು ಹೋಗ್ತಾರೆ. ಬೆಳಗಿನ ಸಮಯ ಮತ್ತೆ ಸಂಜೆಯ ಸಮಯ ಎರಡು ದಿವಸವೂ ಕೂಡ, ಅಂದ್ರೆ ಆ, ಎರಡು ಸತಿಯೂ ಕೂಡ ಒಂದು ವಾಕ್ ಅನ್ನ ಮಾಡಿಸಲಾಗುತ್ತೆ. ಎರಡು ಕಣ್ಣು ಸಾಲದು ಒಂದು ಅವರ ಒಂದು ಗಜಪಡಿಗೆ ನೋಡಕ್ಕೆ. ತುಂಬಾನೇ ಖುಷಿಯಾಗುತ್ತೆ ಒಂದು ಆನೆಗಳನ್ನ ನೋಡಕ್ಕೆ, ಈ ರೀತಿಯ ಒಂದು ವಾಕಿಂಗ್ ಅನ್ನ ನೋಡಕ್ಕೆ. ಎಲ್ಲ ಆನೆಗಳು ಕೂಡ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ನಡ್ಕೊಂಡು ಬರ್ತವೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗುತ್ತೆ, ಕಣ್ತುಂಬಿಕೊಳ್ಬಹುದು ಅಲ್ಲಿರುವಂತಹ ಪ್ರವಾಸಿಗರ ಮತ್ತೆ Mysuru ಜನತೆಯು ಕೂಡ. ನಿಮ್ಗೂ ಕೂಡ ಆ ಖುಷಿ ಆಯ್ತಾ Mysuru ಇನ ಆ ಒಂದು ಆಗಮನವಾಗಿರುವಂತದ್ದು ನಮ್ಮ ಒಂದು ಗಜಪಡೆ. ಇನ್ನ ಐದು ಆನೆಗಳು ಬರ್ಬೇಕು. ಪ್ರಶಾಂತ್ ಆನೆ ಮತ್ತೆ ಮಹೇಂದ್ರ ಆನೆ ಟೀಮ್ ಕೂಡ ಬರ್ಬೇಕಿದೆ. ಅದಕ್ಕೋಸ್ಕರ ಇನ್ನ Mysuru ಇನ ಜನತೆ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಬಳಿಕ ಹದಿನಾಲ್ಕು ಆನೆ ಒಮ್ಮೆಲೆ ಒಂದು ನಡೆ ಇದೆಯಲ್ಲ, ಅದಂತೂ ಕಣ್ತುಂಬಿಕೊಳ್ಳಕ್ಕೆ ಎಲ್ಲರೂ ಕೂಡ ವೆಯ್ಟ್.